ಓದಿದರು ಗೀಚಿದರು ಒಲೆಯ ಊದಬೇಕು, ತಾಯಿಯಾಗಬೇಕು, ತಾಯಿ ನೆಲದ ಋಣ ತೀರಿಸಲೇಬೇಕು, ತಾಯಿ ಭಾಷೆ ನಿನ್ನ ಮಕ್ಕಳು ಕಲಿಬೇಕು. ಎಲ್ರಿಗೂ ಬೆಳಗಿನ ಶುಭೋದಯ. ನಾನು ನಿಮ್ಮ ಪದ್ಮಕ್ಕ ಕಣ್ರಪ್ಪ. ನೋಡಿ ನಮ್ಮನೆ ಕೆಲಸವ. ಬೆಳಗ್ಗೆ ಎದ್ರೆ ಇನ್ನೇನು ಕೆಲಸ ಇಲ್ಲ ನನಗೆ. ಕಸ ಗುಡಿಸ್ಬೇಕು, ಬಾಗಿಲು ತೊಳಿಬೇಕು, ರಂಗೋಲಿ ಬಿಡಬೇಕು, ಅದಲ್ದೇ ದನದ ತಪ್ಪೆ ಬಾಚಬೇಕು. ಅಷ್ಟೊತ್ತಿಗೆ ಏಳು ಗಂಟೆ ಆಗೋಗಿರ್ತದೆ. ಹಸಿನ ಹಾಲು ಕರ್ದು ಡೈರಿಗೆ ಹಾಕಬೇಕು. ಎಲ್ಲ ಮುಗಿಯೋಷ್ಟೊತ್ತಿಗೆ ಎಲ್ಲರಿಗೂ ಟೀ ಕಾಯಿಸ್ಕೊಡ್ಬೇಕು. ಮಕ್ಳಿಗೆ ಹಾಲು, ಮನೆಗೆ ಟೀ, ಇದೇ ಬೆಳಗಿನ ಕೆಲಸ ಆಗೋಯ್ತದೆ ನನಗೆ. ಇನ್ನು ತಿಂಡಿ ಗಿಂಡಿ ಮಾಡೋಷ್ಟೊತ್ತಿಗೆ ಹತ್ತು ಗಂಟೆ ಕಳೆದೇ ಹೋಯ್ತದೆ.
ಮಗ ಪದ್ಮ, ಕಸ ತೊಡ್ದಾಯ್ತಾ? ತೊಡ್ದಾಗಿದ್ರೆ ಹೋಗೊಂದು ಲೋಟ ಟೀ ಮಡಿಕೊಬರಕು.
ನಾನು ಹೇಳಲಿಲ್ವಾ, ಆಲೇ ಏಳು ಗಂಟೆ ಏಳು ಕಾಲಾಯಿತು ನಮ್ಮ ಮಾವರು ಬರ್ತಾರೆ ಅಂತ ಟೀಗೆ. ಸರಿ ಕಣ್ಮಾವ, ಮಡಿಕ ಬರ್ತೀನಿ ರೀ. ಅಲ್ಲ ಕಣ್ಮಾವ, ಇಷ್ಟೊಂದು ಮಂಜು ಬಿದ್ದೈತಲ್ಲ, ಇವಾಗ ಹೋಗಿ ಏನು ಮಾಡ್ತೀರಾ ಹೊಲ್ದ ಹತ್ರ? ಒಂಚೂರು ಲೇಟಾಗಿ ಹೋಗಿ ಏನಾದದು?
ಏ ಸುಮ್ಮನಿರ್ ಮಗ, ನಾನು ಮಂಜು ಗಿಂಜು ಅಂತ ಮನೇಲಿ ಕೂತ್ಕೊಂಡ್ರೆ ತೋಟದಲ್ಲಿ ಕಾಯಿ ಬಿದ್ದಿರ್ತವೆ. ನಾವು ಹೋಗೋಷ್ಟೊತ್ತಿಗೆ ಕಾಯಿನೇ ಎತ್ಕೋಗ್ಬಿಟ್ಟಿರ್ತಾರೆ. ಅದಕ್ಕೆ ಬೇಗ ಹೋಯ್ತೀನಿ, ಕೊಡು ಒಂದು ಲೋಟ ಬೇಗ.
ಸರಿ ಕಣ್ಮಾವ, ಮಡಿ ಕೊಡ್ತೀನಿ ಬನ್ನಿ.
ಏ ಪುಟ್ಟಮ್ಮಿ ಎಲ್ಲೋದ್ಲು ಮಗ? ಬೆಳಗ್ಗೆಯಿಂದಲೂ ಕಾಣಿಸ್ತಾನೆ ಇಲ್ವಲ್ಲ ಮನೆ ಹತ್ರ.
ಇಲ್ಲೇ ಬಂದ್ರು ಕಣ್ಮಾವ, ನಿಮ್ಮ ಹಿಂದ್ಗಡೆನೆ ನಿಂತವ್ರು ನೋಡಿ.
ಎಲ್ಲಿಗ್ಲೇ ಹೋಗಿದೆ ಇಷ್ಟೊತ್ತು ಗಂಟ? ಬೆಳಿಗ್ಗೆ ಎದ್ದರೆ ಊರೂರು ತಿರ್ಗದೆ ನಿಂಗೆ ಬಿಡು, ಇನ್ನೇನೂ ಇಲ್ಲ. ಹೊಲ ಗಿಲ ಅನ್ನೋದೇನಾದರೂ ಆಯ್ತಾ?
ಅಯ್ಯೋ ಸುಮ್ಮನಿರು, ಎಲ್ಲೂ ಹೋಗ್ಬಾರ್ದಾ? ಪೂಜಾರಿ ಮನೆ ತಕ ಹೋಗಿದ್ದೆ ಕಂತೆ. ನೆನ್ನೆ ದೇವಸ್ಥಾನಕ್ಕೆ ಹಾವು ಬಂದಿತ್ತಿಲ್ವಾ, ಅದು ಏನಾಯ್ತು ಅಂತ ಕೇಳಕ್ಕೆ ಹೋಗಿದ್ದೆ ಕಂತೆ.
ಸರಿ, ಹಾವೇನಾಯ್ತಂತೆ?
ರಾತ್ರಿ ಎಂಟು ಗಂಟೆಗೆ ಹೋಯ್ತಂತೆ. ಅಲ್ಲೇ ಪೂಜಾರಿ ಇದ್ಕೊಂಡು ಒಂದು ಮೂರು ನಾಲ್ಕು ಜನ ಅಲ್ಲೇ ದೇವಸ್ಥಾನದ ಹತ್ರ ಅವರೇ. ಒಂದೇ ಎಂಟು ಗಂಟೆ ಎಂಟೂವರೆ ಎಷ್ಟೊತ್ತಿಗೆ ಅದಾಗದೇ ಕರೆದೋಯ್ತಂತೆ.
ಸರಿ ಬಿಡು, ಹೆಂಗೋ ಹೋಗೈತಲ್ಲ. ನಾನು ಇಷ್ಟಕ್ಕೆ ಆ ಪೂಜಾರಿ ಕರೆಕ್ಟಾಗಿ ಪೂಜೆ ಮಾಡ್ತಿಲ್ಲ ಕಣಮ್ಮಿ. ಹಳೆ ಪೂಜಾರಿ ಇದ್ನಲ್ಲ, ಆಗ ಎಷ್ಟು ಚೆನ್ನಾಗಿತ್ತು ಅಲ್ವಾ ದೇವಸ್ಥಾನ, ಅದಕ್ಕೆ ಬಂದೈತೆ ಅನ್ನಿಸ್ತದೆ.
ಅಯ್ಯೋ ನೀನು ಹಿಂಗೆ ಅಂತೀಯ, ಅಲ್ಲಿ ಸ್ವಲ್ಪ ಜನ ಅಂತವ್ರೆ ದೇವಸ್ಥಾನ ಕಟ್ಟಿಸ್ತೀನಿ ಅಂದ್ಬಿಟ್ಟು ಊರು ಜನ ದೇವಸ್ಥಾನ ಕಟ್ಸಿಲ್ಲ, ಅದಕ್ಕೆ ಹಾವು ಬಂದೈತೆ ಅಂತವ್ರೆ. ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತವ್ರೆ. ಯಾರ ಮಾತು ನಿಜನೋ ಯಾರ ಮಾತು ಸುಳ್ಳು ಆ ದೇವ್ರಿಗೆ ಗೊತ್ತು. ಸರಿ ಅದು ಬಿಡು, ನೀನೆಲ್ಲ ಹೋಯ್ತಾ ಇದೀಯಾ ಎದ್ದಿಡ್ಕೆ ಪೆಟ್ರು ಗಿಟ್ರು ಇಕ್ಕೊಂಡು?
ಎಲ್ಲೋಗನ್ಲೇ, ಒಂದ್ಸರಿ ಹೊಲ್ದ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಜೋಳದ ಕಡ್ಡಿ ಹಾಕಿದ್ವಲ್ಲ, ಹೆಂಗಾಗವೆ ಅಂತ ನೋಡ್ಕೊಂಡು.
ಸರಿ, ಟೀ ಕುಡ್ದಾ?
ಇನ್ನೂ ಇಲ್ಲ, ಇವಾಗ ಕುಡಿಬೇಕು ಕಂತೆ.
ಹೋಗ್ ಮಗ, ಮಡಿಕೊಬರ್ಕು ಬೇಗ ಬೇಗ ಟೀಯ.
ಆಯಿತು ಕಣ್ಮ, ಮಡಿಕ ಬರ್ತೀನಿ ತಡೀರಿ.
ಅಲ್ಲ ಕಣ್ಲೆ, ಆಲೆ ಏಳು ಗಂಟೆ ಏಳು ಕಾಲು ಆಗಕ್ಕೆ ಬಂದೈತೆ. ಅವ ಹಿಂಗೆ ಒಂದು ಲೋಟ ಟೀ ಇಟ್ಕೊಡೋದಲ್ವಾ? ಇನ್ನೂ ಇಟ್ಟಿಲ್ವಲ್ಲ ನೀನು?
ಏನಂಗೆ ಒಂದೇ ಕೆಲಸನ? ಬೆಳಗ್ಗೆ ಎದ್ದರೆ ದನದ ಕೊಡಕೆ ಕಸ ತೊಡ್ದು, ಬಾಕ್ಲು ಕಸ ತೊಡ್ದು, ಬಾಕ್ಲಿಗೆ ನೀರು ಹಾಕಿ ಎಲ್ಲ ಕೆಲಸ ಮಾಡಬಾರ್ದಾ? ಸರಿ, ಟೀ ಮಾಡ್ಕೋತೀವಿ. ನೀವು ಯಾರು ಇತ್ತಾನೆ ಇದ್ದಿದ್ದಿಲ್ವಲ್ಲ ಮನೇಲಿ, ಸುಮ್ಮನೆ ಯಾಕೆ ಮಾಡಗ್ಲಿ? ತಡೀರಿ, ಇವಾಗ ಹೋಗಿ ಮಡಿಕ ಬರ್ತೀನಿ. ಇನ್ನು ಐಕ್ಳು ಕೂಡ ಮನ್ಗೋಕಂತೆ. ಇವರು ಅದೆಲ್ಗೂ ಎದ್ದೋದ್ರು, ಇನ್ನೂ ಬಂದಿಲ್ಲ. ಅದಕ್ಕೆ ಇನ್ನೂ ಟೀ ಮಡಗಿಲ್ಲಕಂತೆ, ಮಡಿಕ ಬರ್ತೀನಿ.
ಅಯ್ಯಪ್ಪ, ಇವಳು ಬಾಯಿ ಮಾಡ್ದವ್ರು ಯಾರೋ ಬಾಯಿ ಕೊಡೋಕಾಯ್ತದ ಮಾರಯ್ಯ. ನೋಡು, ನಿನ್ನ ಮುಂದ್ಗಡೆ ಹೆಂಗೆ ಹೆಂಗೆ ಮಾತಾಡ್ತಾಳೆ.
ಸುಮ್ಮನಿರು ಮಾರಾಗಿತ್ತಿ, ಮಾಡ್ಬಾರ್ದಾ? ಮನೆ ಕೆಲಸ ಅಂದರೆ ಹಂಗೆ ಆಯ್ತದ.
ಯಾರು ಮಾಡಬಾರ್ದು ಮಾಡ್ತಾಳೆ ಬಿಡು ಇವಳು.
ನೀನು ಎದ್ಮೇಲೆ ಒಂಚೂರು ಕೊಟ್ಟಿಗೆ ಕಸ ತೊಳೆದ್ಬಿಡು, ಏನಾಯ್ತದೆ?
ತೊಡಿತೀನಿ ಬಾ ಮಾರಯ್ಯ, ಇವಾಗ್ಲೂ. ಅವಾಗಲೆಲ್ಲ ಮಾಡಿರೋ ಸಾಕಾಗಿಲ್ವಾ ನೀನು ಕಟ್ಕೊಂಡು? ಇವಾಗಲೂ ತೊಡಿತಾ ನಿಂತ್ಕೋತೀನಿ ಸೊಸೆ ಬಂದ್ಮೇಲುವೆ.
ಅವ್ವ ತಾಯಿ, ಏನಾದರೂ ಮಾಡ್ಕೋ, ಈಗ ಸುಮ್ಮನಿರು, ಸರಿ ಆಯಿತು.
ಏನಾರು ಅಂದರೆ ಸಾಕು, ಇದೊಂದು ಮಾತು ಚೆನ್ನಾಗಿ ಅಂದ್ಬಿಡ್ತಿ.